ಹಾಯ್, ಎಲ್ರಿಗೂ ನಮಸ್ಕಾರ. ನಾನಂತೂ ಖುಷಿಯಾಗಿದ್ದೀನಿ, ನೀವೆಲ್ಲರೂ ಖುಷಿಯಾಗಿದ್ದೀರಾ ಅಂತಲೂ ಭಾವಿಸ್ತೀನಿ. ಹಾಗೆಯೇ ಇದು ವ್ಲಾಗ್, ನೆಕ್ಸ್ಟ್ ಡೇ ವ್ಲಾಗ್ ಅಮ್ಮನ ಮನೇಲಿ. ನಮ್ಮ ಮನೇಲಿ ಕಲರ್ಲೆಸ್ ಕೇಸರಿ ಬಾತ್ ನೋಡ್ತೀರಾ? ಎಲ್ಲರೂ ಕಲರ್ ಹಾಕ್ರೆ ನಮ್ಮ ಮನೇಲಿ ಕಲರ್ಲೆಸ್ ಕೇಸರಿ ಬಾತ್ ಇವತ್ತು. ಉಪ್ಪಿಟ್ಟು ಕೇಸರಿ ಬಾತ್ ಇವತ್ತು ನಮ್ಮ ಮನೇಲಿ. ಹಾಗೆಯೇ ಇವತ್ತು ನಾನು ಸ್ವಲ್ಪ ಮೈಸೂರಿಗೆ ಹೋಗ್ಬೇಕಿತ್ತು. ಯಾಕಂತ ಹೇಳಿದ್ರೆ ನಮ್ಮ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡೋಕೆ ಹೋಗಬೇಕಿತ್ತು. ಎಷ್ಟೋ ವರ್ಷಗಳಾದಮೇಲೆ ಎಲ್ಲರೂ ಸೇರ್ತಾ ಇರೋದು ನನಗಂತೂ ಫುಲ್ ಖುಷಿ ಆಗ್ತಿತ್ತು. ಅದೊಂದು ಕಡೆ ಖುಷಿ ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀರಿ ಅಂತ ಇನ್ನೊಂದು ಖುಷಿ. ಹಾಗೆಯೇ ಬಸ್ ಅಂತೂ ಫುಲ್ ರಶ್ ಆಗಿತ್ತು. ಸಂಡೇ ಆಗಿತ್ತು ಅವತ್ತು. ಫುಲ್ ಅಂದರೆ ಫುಲ್ ರಶ್ ಆಗಿತ್ತು, ಹತ್ತಕ್ಕೆ ಕೂಡ ಆಗ್ತಿರಲಿಲ್ಲ. ಹಾಗೆಯೇ 5 ಬಸ್ ಬಿಟ್ಟು ನಾವು ಹತ್ಕೊಂಡು ಹೋಗಿದ್ದು. ಒಂದು ನಾವು ಅಂದ್ಕೊಂಡಿದ್ದು 9, 9:30ಗೆಲ್ಲ ಬರ್ತೀವಿ ಅಂತ, ಬಟ್ ನಾವು ಹೋಗಿದ್ದೆ 12, 12:30 ಆಗೇ ಬಿಟ್ಟಿತ್ತು. ಟೈಮಿಂಗ್ಸ್ ಅಂತೂ ತುಂಬಾ ಟೈಮಿಂಗ್ಸ್ ಆಗಿಬಿಟ್ಟಿತ್ತು. ಮತ್ತು ಹಾಗೆಯೇ ಅಲ್ಲಿಗೆ ಹೋದ ತಕ್ಷಣ ಇರೋ ಒಂಥರ ಖುಷಿ, ಎಷ್ಟು ಖುಷಿ ಇತ್ತು ಅಂತ ಅಂದರೆ ನನಗಂತೂ ಅದು ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ. ಹಾಗೆಯೇ ನಾವು ಬಂದಿದ್ದೀವಿ ಅಂತ ಅವಳು ಚಪಾತಿ, ಪಲಾವ್, ಹಾಗೆಯೇ ಮಾವಿನಕಾಯಿ ಶ್ರೀಕರಣೆ ಎಲ್ಲ ಮಾಡಿದ್ಲು. ನನ್ನ ಫ್ರೆಂಡ್ಸ್ಗಳಿಗೆ ಯಾರಿಗೂ ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ, ಬಟ್ ನಾನು ಅವ್ರ ಪ್ರೈವಸಿನೂ ಹಾಳು ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೇ ಸೊ it's okay ಅಂದ್ಬಿಟ್ಟು ನಾನು ಅಲ್ಲೇನೂ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಕೂಡ ಆಗಲಿಲ್ಲ, ನಾನು ಅದನ್ನು ಮಾಡಲೂ ಇಲ್ಲ. ಅಲ್ಲೆಲ್ಲ ನಾವು ಮಾತಾಡಿಕೊಂಡು ಆರಾಮಾಗಿ ಹರಟೆ ಹೊಡ್ಕೊಂಡಿರೋದೇ ಟೈಮ್ ಪಾಸ್ ಆಗಿಬಿಡುತ್ತೆ. ಎಷ್ಟೊತ್ತಿಗೆ ಹೋಗೋದು ಅಂತ ಗೊತ್ತಾಗಲಿಲ್ಲ. ಮನೆಗೆ ಬರೋಷ್ಟೊತ್ತಿಗೆ 4, 4:30 ಆಗೇ ಬಿಟ್ಟಿತ್ತು. ಕೂರ್ದು ನನ್ನ ಹತ್ರ ನೀನು ಏಟ್ ಬೇಕಾ? ಓ ಹೋ, ಬರಬೇಡ ನೀನು, ಅಲ್ಲೇ ಇರು. ಬರಕ್ ಕೂಡ್ದು, ಬೇಡ, ಬರಬೇಡ. ಹಾಕ್ ಹಾಗ ಆ ಕಡೆ ಬಂದ್ಗಿದೆ ನನ್ನ ಹತ್ರ. ಬರಬೇಡ ಅಂದೆ ತಾನೆ, ಯಾಕೆ ಬಂದೆ? ಹಾಂ, ಯಾಕೆ ಬಂದೆ? ಹಾಂ, ಏಟ್ ಬೇಕಾ? ಅಮ್ಮ ಹೇಳ್ತಾ ಉಂಟು ಕಂಪ್ಲೇಂಟ್. ತೆಗಿ ಬಾಯಿಂದ ಅದು. ಏಟ್ ಬೇಕಾ ನಿಮಗೆ? ನಮ್ಮ ಮಮ್ಮಿ ನನಗೋಸ್ಕರ ಸ್ಪೆಷಲ್ ವಡೆ ಮಾಡ್ತಾ ಇದ್ದಾರೆ ಅಲ್ವಾ ಮಮ್ಮಿ? ಮಾಡ್ತಾ ಇದ್ಯಾ?
ನೀನು ಸಲುವಾಗಿ ಮಾಡ್ತಾರೆ.
ನಾನು ನಾಳೆ ಹೊಟ್ಟೆ ಮಾಡ್ತಾ ಇದೆಯಾ ಅಲ್ವಾ ಮಮ್ಮಿ?
ಮಾಡ್ತಾರೆ.
ಆ, ಯಾರಿಗೋಸ್ಕರ ಮಮ್ಮಿ?
ನೀನು ಸಲುವಾಗಿ.
ಹಿಂಗೆ ನಾವು ಒಂಥರ
ಮಕ್ಕಳು ತಿನ್ಕೊಂಡು ಹೋಗ್ಲಿ.
ನಾನು ತಿನ್ಕೊಂಡು ಹೋಗ್ಲಿ ಅಂತ ಮಾಡ್ತಾ ಇರೋದೊಡೆ, ಗೊತ್ತಾ? ಹಾಗೆಯೇ ನಮ್ಮ ಯಜಮಾನ್ರು 2 ಗಂಟೆಗೆ ಬಂದಿದ್ರು. ಅವ್ರು ಟ್ರಿಪ್ಗೆ ಹೋಗಿದ್ರಲ್ವ, ಹಾಗೆಯೇ ನಾವು ಬಿಟ್ಟಿದ್ದ ಮನೆ 4, 4:15 ಆಗಿತ್ತು ಅನಿಸುತ್ತೆ. ಪಾಪ ಅವ್ರಿಗೆಲ್ರಿಗೂ ಬೇಜಾರಾಗ್ತಿತ್ತು, ಇಷ್ಟು ಬೇಗ ಏನಕ್ಕೆ ಹೋಗ್ತಾ ಇದೆಯಾ ಅಂತಲೂ ಕೇಳ್ತಾಯಿದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಬರೋ ಮೂಮೆಂಟ್ಸ್ ಇತ್ತು. ಹಾಗೇನೇ ಇಲ್ಲಿವರೆಗೂ ನೋಡಿದ್ದಕ್ಕೂ thank you for watching. ನಾನು ನೆಕ್ಸ್ಟ್ ವೀಡಿಯೋ ವ್ಲಾಗಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗ್ ಅಂತೂ ತುಂಬ ಸ್ಪೆಷಲ್ ಆಗಿರುತ್ತೆ. Thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.